ಹಾಯ್ ಫ್ರೆಂಡ್ಸ್, Masth Magaa ಡಾಟ್ ಕಾಮ್ಗೆ ಸ್ವಾಗತ. ನಾನು Amar Prasad. ಕೇಂದ್ರ ಮಂತ್ರಿ ಕುಮಾರಸ್ವಾಮಿಗೆ ಈಗ ಮತ್ತೊಂದು ದೊಡ್ಡ ಜವಾಬ್ದಾರಿ ಸಿಕ್ಕಿದೆ. ದೇಶದ ಆರ್ಥಿಕತೆಗೆ ಸಂಬಂಧಪಟ್ಟಂತೆ ಇಂಪಾರ್ಟೆಂಟ್ ಡಿಸಿಷನ್ ತಗೊಳ್ಳೋ Cabinet Committee ಆನ್ ಎಕನಾಮಿಕ್ ಅಫೇರ್ಸ್ನಲ್ಲಿ ಕುಮಾರಸ್ವಾಮಿ ಸ್ಥಾನವನ್ನು ಪಡೆದಿದ್ದಾರೆ. ಆ ಮೂಲಕ ಮೋದಿ ನೇತೃತ್ವದ ಎನ್ ಡಿ ಎ ಸರ್ಕಾರದಲ್ಲಿ H D K big role ನಿಭಾಯಿಸೋ ಸೂಚನೆ ಸಿಕ್ಕಿದೆ. ಹಾಗೊಂದು ವೇಳೆ ಕುಮಾರಸ್ವಾಮಿ ಇದನ್ನ ಸರಿಯಾಗಿ ಬಳಸಿಕೊಂಡಿದ್ದೆ ಆದರೆ ಹಲವು ವರ್ಷಗಳ ಬಳಿಕ ಕರ್ನಾಟಕ ಮೂಲದ ರಾಜಕಾರಣಿಯೊಬ್ಬರು ರಾಷ್ಟ್ರ ರಾಜಕೀಯದಲ್ಲಿ ನೀತಿ ನಿರ್ಧಾರ ತಗೊಳ್ಳೋ ವಿಚಾರದಲ್ಲಿ ಪ್ರಮುಖ ಪಾತ್ರ ವಹಿಸಿದಂತಾಗುತ್ತೆ. ಹಾಗಿದ್ರೆ HDK ಗೆ ಸಿಕ್ಕಿರೋ ಈ ಹೊಸ ಕೆಲಸ ಯಾವುದು? ಘಟಾನುಘಟಿ Bjp ನಾಯಕರ ನಡುವೆನೇ ಕೇಂದ್ರದಲ್ಲಿ ಪ್ರಭಾವ ವೃದ್ಧಿ ಮಾಡಿಕೊಳ್ತಿರೋದು ಹೇಗೆ? ಕರ್ನಾಟಕದ ಎಲ್ಲ ಮಂತ್ರಿಗಳ ಪೈಕಿ ಅತಿ ಹೆಚ್ಚು ಆಕ್ಟಿವ್ ಮಂತ್ರಿ ಹಾಗೂ ಪ್ರಭಾವಿ ಮಂತ್ರಿಯಾಗಿ ಕುಮಾರಸ್ವಾಮಿ ರೂಪುಗೊಳ್ತಿರೋದು ಹೇಗೆ? ಮುಂದಿನ ದಿನಗಳಲ್ಲಿ ಕುಮಾರಸ್ವಾಮಿ ಮತ್ತು ಅವರ ಪಾರ್ಟಿಗೆ ಇದು ಹೇಗೆ ಹೆಲ್ಪ್ ಮಾಡುತ್ತೆ? ಈ ಓಡಾಟ, ಉತ್ಸಾಹ ರಾಜ್ಯ ರಾಜಕಾರಣದ ಮೇಲೆ ಯಾವ ರೀತಿ ಪರಿಣಾಮ ಬೀರುತ್ತೆ ಎಲ್ಲವನ್ನ ಕ್ವಿಕ್ ಆಗಿ ಈ ವರದಿಯಲ್ಲಿ ನೋಡ್ತಾ ಹೋಗೋಣ. ಕಡೆ ತನಕ ಮಿಸ್ ಮಾಡದೆ ನೋಡಿ. ಆರ್ಥಿಕ ಕಮಿಟಿಯಲ್ಲಿ ಕುಮಾರಸ್ವಾಮಿಗೆ ಸ್ಥಾನ. ಸ್ನೇಹಿತರೆ, ದೇಶದ ಆಡಳಿತದಲ್ಲಿ ಪ್ರಮುಖ ನಿರ್ಧಾರ ತಗೊಳ್ಳೋಕೆ ಕೇಂದ್ರ ಸರ್ಕಾರ ಸುಮಾರು ಎಂಟು ಕ್ಯಾಬಿನೆಟ್ ಕಮಿಟಿಯನ್ನ ಇಟ್ಕೊಂಡಿದೆ. ಅದರಲ್ಲಿ ಅಪಾಯಿಂಟ್ಮೆಂಟ್ಸ್ ಕಮಿಟಿ, ಇದರಲ್ಲಿ ಮೋದಿ ಮತ್ತು ಅಮಿತ್ ಶಾ ಇದ್ದಾರೆ. ಹಾಗೆ ವಸತಿ ಸಮಿತಿ, ಸಂಸದೀಯ ಸಮಿತಿ, ಪೊಲಿಟಿಕಲ್ ಅಫೇರ್ಸ್ ಸಮಿತಿ, ಸೆಕ್ಯೂರಿಟಿ ಸಮಿತಿ, skill employment committee, investment committee, most importantly Cabinet Committee on Economic Affairs ಇದೆ. ಇದರಲ್ಲಿ Cabinet Committee on Economic Affairs ಇದೆಯಲ್ಲ, ಇದು ದೇಶದ ಆರ್ಥಿಕತೆಗೆ ಸಂಬಂಧಪಟ್ಟಂತೆ ದೊಡ್ಡ ನಿರ್ಧಾರಗಳನ್ನು ಕೈಗೊಳ್ಳೋ ಸಂಪುಟ ಸಮಿತಿ. ಪ್ರಧಾನಿಗಳು ಇದರ ನೇತೃತ್ವ ವಹಿಸಿರ್ತಾರೆ. ಒಂದಷ್ಟು ಇಂಪಾರ್ಟೆಂಟ್ ಸಚಿವರು ಯಾರು ಅಂತ ಮುಂದೆ ಹೇಳ್ತೀವಿ. ಇವರು ಭವಿಷ್ಯದಲ್ಲಿ ದೇಶದ ಎಕನಾಮಿಕ್ ಪಾಲಿಸಿ ಇರಬಹುದು, ಅದಕ್ಕೆ ಸಂಬಂಧಪಟ್ಟ ಸಮಸ್ಯೆಗಳಿರ್ಬೋದು, ಇದನ್ನೆಲ್ಲ ಪರಿಶೀಲನೆ ಮಾಡ್ತಾರೆ. ಜೊತೆಗೆ ಇದೇ ಕಮಿಟಿ ಕೃಷಿ ಉತ್ಪನ್ನಗಳು, ಅಗತ್ಯ ವಸ್ತುಗಳ ಬೆಲೆಗಳನ್ನು ಮಾನಿಟರ್ ಮಾಡೋದು, ಸಾವಿರ ಕೋಟಿಗಿಂತ ಹೆಚ್ಚಿನ ಹೂಡಿಕೆ ಪ್ರಸ್ತಾವನೆಗಳು ಬಂದರೆ ಅದರ ಮೌಲ್ಯಮಾಪನ ಮಾಡೋದು, ಅದನ್ನೆಲ್ಲ ಈ ಕಮಿಟಿನೇ ಮಾಡುತ್ತೆ. ಜೊತೆಗೆ ಕೈಗಾರಿಕೆಗಳಿಗೆ ಲೈಸೆನ್ಸ್ ಕೊಡೋ ಬಗ್ಗೆ ಕೂಡ ಇಲ್ಲಿ ನಿರ್ಧಾರ ಹೊರಬೀಳುತ್ತೆ. ಗ್ರಾಮೀಣಾಭಿವೃದ್ಧಿ, ಪಬ್ಲಿಕ್ ಡಿಸ್ಟ್ರಿಬ್ಯೂಷನ್ ಸೇರಿ ಅನೇಕ ಕಾರ್ಯಕ್ರಮಗಳ ಬಗ್ಗೆ ಅವಲೋಕನ ನಡೆಸಲಾಗುತ್ತೆ. ಇನ್ವೆಸ್ಟ್ಮೆಂಟ್ ವಿಚಾರ ಕೂಡ ಚರ್ಚೆ ಆಗಲಿದ್ದು, ವರ್ಲ್ಡ್ ಟ್ರೇಡ್ ಆರ್ಗನೈಸೇಷನ್ ಸೇರಿ ಅಂತಾರಾಷ್ಟ್ರೀಯ ವ್ಯಾಪಾರದ ಕುರಿತು ಡಿಸ್ಕಸ್ ಮಾಡಲಾಗುತ್ತೆ, ನಿರ್ಧಾರ ಕೈಗೊಳ್ತಾರೆ. ಸೊ ಇಂತಹ ಪ್ರಮುಖ ಸಮಿತಿಯಲ್ಲಿ ದೇಶದ ರಕ್ಷಣಾ ಮಂತ್ರಿ ಅಂದರೆ ರಾಜನಾಥ್ ಸಿಂಗ್, ಗೃಹ ಮಂತ್ರಿ ಅಮಿತ್ ಶಾ, ಸಾರಿಗೆ ಸಚಿವ ನಿತಿನ್ ಗಡ್ಕರಿ, ಕೃಷಿ ಮಂತ್ರಿ ಶಿವರಾಜ್ ಸಿಂಗ್ ಚೌಹಾಣ್, ವಿದೇಶಾಂಗ ಮಂತ್ರಿ ಎಸ್ ಜೈಶಂಕರ್, ಹಣಕಾಸು ಮಂತ್ರಿ ನಿರ್ಮಲಾ ಸೀತಾರಾಮನ್ ಜೊತೆಗೆ ಈಗ ಕುಮಾರಸ್ವಾಮಿ ಕೂಡ ಸ್ಥಾನ ಪಡ್ಕೊಂಡಿದ್ದಾರೆ. ನಿಮಗೆ ಗೊತ್ತಿರಲಿ, ಎನ್ ಡಿ ಎ ಸರ್ಕಾರದಲ್ಲಿ, ಅದು ಮೋದಿ ನೇತೃತ್ವದ ಎನ್ ಡಿ ಎ ಸರ್ಕಾರದಲ್ಲಿ ಆರ್ಥಿಕತೆ ಅನ್ನೋದು ತುಂಬಾ ತುಂಬಾ ಮಹತ್ವ ಪಡ್ಕೊಳ್ಳೋ ವಿಚಾರ. ಈ ಸಲ ಭಾರತದ ಆರ್ಥಿಕತೆಯ ಸೈಜನ್ನ ಗ್ಲೋಬಲ್ ಜಿ ಡಿ ಪಿಯಲ್ಲಿ ಮೂರನೇ ರ್ಯಾಂಕಿಗೆ ತಗೊಂಡು ಹೋಗ್ತೀವಿ ಅಂತ ಚುನಾವಣೆಗಿಂತ ಮುಂಚೆಯಿಂದಲೂ ಮೋದಿ ಭರವಸೆಯನ್ನ ಕೊಟ್ಟು ಬಂದಿದ್ದಾರೆ. ಅಧಿಕಾರಕ್ಕೆ ಬಂದ ನಂತರ ಕೂಡ ಅದನ್ನ ರಿಪೀಟ್ ಮಾಡಿದ್ದಾರೆ. ಹೀಗಾಗಿ ಸರ್ಕಾರದ ಪ್ರತಿಯೊಂದು ಆರ್ಥಿಕ ಹೆಜ್ಜೆಗಳು ಕೂಡ ಇಂಪಾರ್ಟೆಂಟ್ ಆಗುತ್ತೆ. ಅಂತಹ ಮಹತ್ವದ ಕಮಿಟಿಯಲ್ಲಿ ಕುಮಾರಸ್ವಾಮಿಗೆ ಸ್ಥಾನ ಸಿಕ್ಕಿರೋದು ಅವರಿಗೆ ದೊಡ್ಡ ಪ್ರಮೋಷನ್, ಅದು ದೊಡ್ಡ ಜವಾಬ್ದಾರಿ ಅದು. ಯಾಕಂದ್ರೆ ಈ ಮುಂಚೆ ಎರಡ್ ಸಾವಿರದ ಹದಿನಾಲ್ಕು ಮತ್ತು ಹತ್ತೊಂಬತ್ತರಲ್ಲಿ ಆರ್ಥಿಕ ಸಮಿತಿಗಳಲ್ಲಿ ಹೆವಿ ಇಂಡಸ್ಟ್ರಿ ಮಿನಿಸ್ಟರ್ಗಳನ್ನ ಭಾಗಿ ಮಾಡ್ತಾ ಇರಲಿಲ್ಲ. ಆದರೆ ಈ ಸಲ ಈ ಖಾತೆಯ ಸಚಿವರನ್ನ ಫಸ್ಟ್ ಟೈಮ್ ಸೇರಿಸ್ಕೊಂಡಿದ್ದಾರೆ. ಇನ್ಫ್ಯಾಕ್ಟ್ ಈ ಕಮಿಟಿಯಲ್ಲಿ ಕುಮಾರಸ್ವಾಮಿ ಮತ್ತು ಜೆಡಿಯು ನಾಯಕ ಪಶುಸಂಗೋಪನಾ ಸಚಿವ ಲಲನ್ ಸಿಂಗ್ ಬಿಟ್ರೆ ಮೈತ್ರಿಕೂಟದಿಂದ ಬೇರೆ ಯಾರೂ ಇಲ್ಲ. ಅದರಲ್ಲೂ ಕೂಡ ಮುಖ್ಯವಾಗಿ ರಾಜ್ಯದಿಂದ ಹೋಗಿರೋ ಸಚಿವರುಗಳು ಈ ರೀತಿ ಪ್ರಭಾವಿ ಸ್ಥಾನಗಳಲ್ಲಿ ಯಾರೂ ಇಲ್ಲ. ಆ ನಿಟ್ಟಿನಲ್ಲೂ ಕೂಡ ಕುಮಾರಸ್ವಾಮಿ ಇಂಪಾರ್ಟೆಂಟ್ ಆಗ್ತಾ ಇದ್ದಾರೆ. ಆರಂಭದ ದಿನದಿಂದಲೇ ಫುಲ್ ಆಕ್ಟಿವ್, ಹಳೆ ಯೋಜನೆಗೆ ಸಿಗ್ತಾ ಇದೆ ಮರುಜೀವ. ನೀವು ಕೂಡ ಗಮನಿಸ್ತಾ ಇರಬಹುದು, ಕೇಂದ್ರ ಮಂತ್ರಿಯಾಗಿ ಕುಮಾರಸ್ವಾಮಿ ಪ್ರಮಾಣವಚನ ಸ್ವೀಕರಿಸಿದ್ದೇ ತಡ ಸಮ್ಮಿಶ್ರ ಸರ್ಕಾರ ಅನ್ನೋ ಯಾವುದೇ ಸಂಕೋಚ ಇಲ್ಲದೆ ಫುಲ್ ಆಕ್ಟಿವ್ ಆಗಿ ಓಡಾಡ್ತಾ ಇದ್ದಾರೆ. ಕೈಗಾರಿಕಾ ಸಚಿವರಾದ ಕೆಲವೇ ಗಂಟೆಗಳಲ್ಲಿ ಗುಜರಾತ್ ಸಬ್ಸಿಡಿ ವಿಚಾರಕ್ಕೆ ರಾಷ್ಟ್ರೀಯ ಮಟ್ಟದಲ್ಲಿ ಸುದ್ದಿಯಾಗಿದ್ರು. ಗುಜರಾತ್ನಲ್ಲಿ ಇನ್ವೆಸ್ಟ್ ಮಾಡೋಕ್ ಬಂದಿರೋ ಅಮೆರಿಕನ್ ಕಂಪನಿಗೆ ಅಷ್ಟೊಂದು ಸಬ್ಸಿಡಿ ಹೋಗೋ ಸರಿನಾ ಅಂತ ಚರ್ಚೆಯನ್ನ ಹುಟ್ಟುಹಾಕಿದ್ರು. ಅದರ ಬೆನ್ನಲ್ಲೇ ಬಳ್ಳಾರಿ ಗಣಿ ವಿಚಾರ ಚರ್ಚೆ ಆಯಿತು. ವಿವಾದಿತ ದೇವದಾರಿ ಕಬ್ಬಿಣ ಅದಿರು ಗಣಿಗಾರಿಕೆಗೆ ಕುಮಾರಸ್ವಾಮಿ ಒಪ್ಪಿಗೆ ಕೊಟ್ಟಿದ್ದು ರಾಜ್ಯ ಸರ್ಕಾರ ಮತ್ತು ಕುಮಾರಸ್ವಾಮಿ ನಡುವೆ ತಿಕ್ಕಾಟಕ್ಕೂ ಕಾರಣ ಆಯಿತು. ಅನಂತರ ಎಚ್ ಎಂ ಟಿ ಕಂಪನಿಗೆ ಹೊಸ ಹುರುಪನ ಕೊಡ್ತೀನಿ, ಮತ್ತೆ ಅದಕ್ಕೆ ಜೀವ ಕೊಡ್ತೀನಿ ಅಂತ ಮೇಲಿಂದ ಮೇಲೆ ಮೀಟಿಂಗ್ ಮಾಡ್ತಾ ಇದ್ದಾರೆ. Bengaluru ಮಾತ್ರ ಅಲ್ಲ, Haryana ದ ಪಿಂಜೋರ್ನಲ್ಲಿರೋ ಶಾಖೆಗೂ ಅವರು ಭೇಟಿ ಕೊಟ್ಟಿದ್ದಾರೆ. ಅದಾದ್ಮೇಲೆ ಭದ್ರಾವತಿಯಲ್ಲಿರೋ ಉಕ್ಕು ಮತ್ತು ಕಬ್ಬಿಣದ ಕಾರ್ಖಾನೆ ವಿಚಾರ ಕೂಡ ಈಗ ಮುನ್ನೆಲೆಗೆ ಬರ್ತಾ ಇದೆ. ಫ್ಯಾಕ್ಟರಿಯನ್ನ ಪುನಃ ಶುರು ಮಾಡೋ ಬಗ್ಗೆ ಖುದ್ದು ಕುಮಾರಸ್ವಾಮಿ ಮಾತನಾಡಿದ್ದಾರೆ. ಅಲ್ಲಿಗೆ ಭೇಟಿ ಕೊಟ್ಟು ಯಂತ್ರಗಳನ್ನ ಪರಿಶೀಲನೆ ಕೂಡ ಮಾಡಿ ಹೋಗಿದ್ದಾರೆ. ಆ ಕಡೆ ಆಂಧ್ರ ಪ್ರದೇಶದ ವೈಜಾಗ್ನಲ್ಲಿ ಒಂದು ಉಕ್ಕಿನ ಕಾರ್ಖಾನೆ ಇದೆ. ಇದು ಕೇಂದ್ರ ಸರ್ಕಾರದ ಉಕ್ಕಿನ ಸಚಿವಾಲಯದ ವ್ಯಾಪ್ತಿಗೆ ಬರುತ್ತೆ. ಇದನ್ನು ಪುನಶ್ಚೇತನ ಮಾಡಿಸಬೇಕು ಅಂತ ಉನ್ನತಾಧಿಕಾರಿಗಳೊಂದಿಗೆ ಕುಮಾರಸ್ವಾಮಿ ಮಹತ್ವದ ಮೀಟಿಂಗ್ ಮಾಡಿದ್ದಾರೆ. ಜೊತೆಗೆ ವಾರ್ಷಿಕವಾಗಿ ಮುನ್ನೂರು ಮಿಲಿಯನ್ ಟನ್ ಉಕ್ಕು ಉತ್ಪಾದನೆ ಆಗಬೇಕು ಅಂತ ಪಿಎಂ ಹೇಳಿದ್ದಾರೆ. ಸೊ ಈ ಗುರಿ ಮುಟ್ಟಬೇಕು. ಉಕ್ಕಿನ ಕ್ಷೇತ್ರದಲ್ಲಿ China ಕೊಡ್ತಿರೋ ಕಾಂಪಿಟೇಷನ್ ಮೈಂಡಲ್ಲಿ ಇಟ್ಕೊಂಡು ಉತ್ಪಾದನೆ ಜಾಸ್ತಿ ಮಾಡಬೇಕು ಅಂತ ಡೆಡ್ಲೈನ್ ಕೊಟ್ಟು ಬಂದಿದ್ದಾರೆ. ಅಷ್ಟೇ ಅಲ್ಲ, ಫಸ್ಟ್ ಪ್ಲಾನ್ ಹಾಕಿ ದುಡ್ಡಿನ ಬಗ್ಗೆ ಯೋಚನೆ ಮಾಡಬೇಡಿ, ಎಲ್ಲ ಸರ್ಕಾರ ನೋಡ್ಕೊಳ್ಳುತ್ತೆ ಅಂತ ಕೂಡ ಹೇಳಿ ಬಂದಿದ್ದಾರೆ. ಅಧಿಕಾರಕ್ಕೆ ಬಂದ ಕೇವಲ ಒಂದು ತಿಂಗಳ ಅವಧಿಯಲ್ಲಿ ಇಷ್ಟೆಲ್ಲ ಆಕ್ಟಿವಿಟಿ ಆಗಿದೆ ಕುಮಾರಸ್ವಾಮಿ ಅವರ ಇಲಾಖೆಯಲ್ಲಿ. ಜೊತೆಗೆ ಆರ್ ಎಸ್ ಎಸ್ ನಾಯಕರನ್ನು ನಿರಂತರವಾಗಿ ಭೇಟಿ ಮಾಡ್ತಿದ್ದಾರೆ. ಟೈಮ್ ಬಂದಾಗ್ಲೆಲ್ಲ Congress ವಿರುದ್ಧ ಕೆಂಡ ಕಾರ್ತಾ ಇದ್ದಾರೆ. Bjp ಯನ್ನ, Bjp ನೇತೃತ್ವದ ಎನ್ ಡಿ ಎ ಸರ್ಕಾರವನ್ನ Bjp ನಾಯಕರಿಗಿಂತ ಚೆನ್ನಾಗಿ ಇವರು ಡಿಫೆಂಡ್ ಮಾಡ್ಕೊಳ್ತಿದ್ದಾರೆ, ಸಮರ್ಥನೆ ಮಾಡ್ಕೊಳ್ತಿದ್ದಾರೆ. ಸೊ ಒಂದು ಮಾತಲ್ಲಿ ಹೇಳೋದಾದ್ರೆ ಕುಮಾರಸ್ವಾಮಿ ಈಗ ರಾಷ್ಟ್ರ ಮಟ್ಟದಲ್ಲಿ ಮುಖ್ಯ ಎನ್ ಡಿ ಎ ಲೀಡರ್ ಆಗಿ ಎಮರ್ಜ್ ಆಗ್ತಾ ಇದ್ದಾರೆ. ಕೇಂದ್ರ ಸರ್ಕಾರದಲ್ಲಿ ರಾಜ್ಯದ ಅತಿದೊಡ್ಡ ಮುಖವಾಗೂ ಕೂಡ ಆಲ್ರೆಡಿ ಎಮರ್ಜ್ ಆಗಿದ್ದಾರೆ. JDS ಪುನಶ್ಚೇತನಕ್ಕೆ ವರವಾಗತ್ತಾ? ಸ್ನೇಹಿತರೆ, ಸದ್ಯಕ್ಕೆ ಕುಮಾರಸ್ವಾಮಿ ಅವರ ಈ ರೈಸ್ JDS ನಲ್ಲಿ ಇಂಥ ಒಂದು ಆಸೆ ಮತ್ತು ರಾಜಕೀಯ ವಲಯದಲ್ಲಿ ಇಂಥ ಒಂದು ಚರ್ಚೆಗೆ ಕಾರಣ ಆಗಿದೆ.
ಯಾಕಂದ್ರೆ ಸದ್ಯ JDS ಕತೆ ಏನಾಗಿದೆ ಅನ್ನೋದು ನಿಮ್ಗೆ ಗೊತ್ತು. ಒಂದ್ ಕಡೆ Congress ಅಲೆಯಿಂದ ಹಳೆ ಮೈಸೂರು ಭಾಗದಲ್ಲಿ ವಿಧಾನಸಭಾ ಚುನಾವಣೆಯಲ್ಲಿ ದೊಡ್ಡ ಲಾಸ್ ಆಯಿತು. ಕೇವಲ ಹದಿನೆಂಟು ಶಾಸಕರು ಮಾತ್ರ ಈಗಿದ್ದಾರೆ. ಅದರಲ್ಲಿಬ್ಬರು ಬಂಡಾಯ ಬೇರೆ. ಆ ಕಡೆ ಹಾಸನದಲ್ಲಿ ಕಂಟ್ರೋಲ್ ಹೊಂದಿದ್ದ ರೇವಣ್ಣ ಫ್ಯಾಮಿಲಿಗೆ ಕಾಮ ಸುನಾಮಿ ಬಂದು ಅಪ್ಪಳಿಸಿ ಛಿದ್ರ ಛಿದ್ರ ಮಾಡಿದೆ. ನ್ಯಾಯಾಂಗ ಅವ್ರನ್ನ ಹೊತ್ಕೊಂಡು ಹೋಗಿದೆ. ಮತ್ತೊಂದು ಕಡೆ ಕೇರಳದ ನಾಯಕರು JDS ಪಾರ್ಟಿ ಬಿಟ್ಟು ಹೊಸ ಪಕ್ಷ ಕಟ್ತೀವಿ ಅಂತ ಹೋಗ್ತಿದ್ದಾರೆ. ಸೊ ಲೋಕಸಭಾ ಚುನಾವಣೆಯಲ್ಲಿ ಎರಡು ಸೀಟ್ ಗೆದ್ದಿದ್ದು ಬಿಟ್ರೆ JDS ಗೆ ಮಾಡಿದ್ದೆಲ್ಲ ಮಣ್ಣಾಗಿತ್ತು. ಆದರೆ Mandya ದಿಂದ ಕುಮಾರಸ್ವಾಮಿ ಗೆದ್ದು ಕೇಂದ್ರದಲ್ಲಿ ಮಂತ್ರಿಯಾಗಿದ್ದು ಹಲವು ಆಘಾತಗಳ ನಡುವೆ JDS ಮನೆಯಲ್ಲಿ ಒಂದಷ್ಟು ಖುಷಿಗೆ, ಒಂದಷ್ಟು ಪಾಸಿಟಿವ್ ಎನರ್ಜಿಗೆ ಕಾರಣ ಆಗಿತ್ತು. ಈಗ ಮತ್ತೆ ಕುಮಾರಸ್ವಾಮಿಗೆ ಜವಾಬ್ದಾರಿ ಕೊಟ್ಟಿರೋದು ಅವರ ಪ್ರೊಫೈಲ್ ಬಿಲ್ಡ್ ಮಾಡೋಕೆ ಒಂದು ಅವಕಾಶ ಸಿಕ್ಕಂತಾಗಿದೆ. ಸ್ನೇಹಿತರೆ, ಕರ್ನಾಟಕದಿಂದ ಹೋಗಿ ದಿಲ್ಲಿ ರಾಜಕಾರಣದಲ್ಲಿ ಹಿಡಿತ ಸಾಧಿಸಿದವರ ಪಟ್ಟಿಯನ್ನು ತೆಗೆದ್ರೆ ನಮಗೆ ಅಷ್ಟೇ ಹೆಸರುಗಳು ಸಿಗೋದಿಲ್ಲ, ಎಲ್ಲ ಅಲ್ಲೊಬ್ರು ಇಲ್ಲೊಬ್ರು ಸಿಗ್ತಾರೆ. ಉದಾಹರಣೆಗೆ ಮಾಜಿ ಸಿಎಂ ನಿಜಲಿಂಗಪ್ಪ ಅವರು Congress ನಲ್ಲಿ ಅಧ್ಯಕ್ಷರಾಗಿದ್ರು. ಹೊಸ ಪಕ್ಷ ಕಟ್ಟಿನೂ ರಾಷ್ಟ್ರ ರಾಜಕಾರಣದಲ್ಲಿ ಒಂದಷ್ಟು ಮಟ್ಟಿಗೆ ಪ್ರಭಾವ ಬೀರಿದ್ರು. ಹಾಗೆ ಬಾಗಲಕೋಟೆಯ ಬಿ ಡಿ ಜತ್ತಿ ಉಪರಾಷ್ಟ್ರಪತಿ ತನಕ ಕೂಡ ಹೋಗಿದ್ರು. ಸ್ವಲ್ಪ ದಿನಗಳ ಕಾಲ ಹಂಗಾಮಿ ರಾಷ್ಟ್ರಪತಿಯಾಗೂ ಕೆಲಸ ಮಾಡಿದ್ದಾರೆ. ಗ್ರಾಮ ಪಂಚಾಯಿತಿಯಿಂದ ದೇಶದ ಹಂಗಾಮಿ ರಾಷ್ಟ್ರಪತಿ ತನಕ ತಲುಪಿ ಹಿಸ್ಟ್ರಿ ಕ್ರಿಯೇಟ್ ಮಾಡಿದ್ರು. ಹಾಗೆ ದೇವೇಗೌಡರಂತೂ ದೇಶದ ಪ್ರಧಾನಿನೇ ಆಗ್ಬಿಟ್ರು. ಎಸ್ ಎಂ ಕೃಷ್ಣ ವಿದೇಶಾಂಗ ಮಂತ್ರಿ ಆಗೋ ತನಕ ಬೆಳೆದ್ರು. ಅನಂತ್ ಕುಮಾರ್ ಅವರಿದ್ದಾಗಲೂ ಕೂಡ ರಾಷ್ಟ್ರ Bjp ಯಲ್ಲಿ ಹೆಸರು ಮಾಡಿದ್ರು. ಈಗ ಮಲ್ಲಿಕಾರ್ಜುನ ಖರ್ಗೆ ಅವರು ರಾಷ್ಟ್ರ ರಾಜಕೀಯದಲ್ಲಿ ಮುಂಚೂಣಿ ಮುಖವಾಗಿ Congress ಪಾರ್ಟಿಯಲ್ಲಿ ಕಾಣಿಸ್ಕೊಂಡಿದ್ದಾರೆ. ಇಷ್ಟು ಜನ ಬಿಟ್ರೆ ಉಳಿದವರ ಅವಕಾಶ ಸಿಕ್ಕಿದ್ರು ಕೂಡ ಅಷ್ಟೊಂದು ಚೆನ್ನಾಗಿ ಯಾರು ಕೂಡ ಬಳಸ್ಕೊಳ್ಳಿಲ್ಲ. ಆದರೆ ಈಗ ಕುಮಾರಸ್ವಾಮಿ ದಿಲ್ಲಿಯಲ್ಲಿ ಪದಾರ್ಪಣಾ ಪಂದ್ಯದಲ್ಲೇ ಫುಲ್ ರೊಚ್ಚಿಗೆದ್ದು ಬ್ಯಾಟಿಂಗ್ ಮಾಡ್ತಾ ಇದ್ದಾರೆ. ಇದು ಮುಂದೆ ರಾಜ್ಯ ರಾಜಕೀಯದ ಮೇಲೂ ಕೂಡ ಪ್ರಭಾವ ಬೀರೋ ಸಾಧ್ಯತೆ ಇರುತ್ತೆ. ಈಗ ಆಲ್ರೆಡಿ ಡಿ ಕೆ ಬ್ರದರ್ಸ್ ಕಾರಣದಿಂದ ಒಕ್ಕಲಿಗ ರಾಜಕೀಯದಲ್ಲಿ ದೊಡ್ಡ ಅಲೆ ಎದ್ದಿದೆ. ಕುಮಾರಸ್ವಾಮಿ ಕುಟುಂಬದ ಬಿಗಿ ಹಿಡಿತ ಸಡಿಲ ಆಗ್ತಾ ಇದೆ. ಸೊ ಈಗ ಚರ್ಚೆ ಆಗ್ತಿರೋ ತರ ಡಿ ಕೆ ಸಿಎಂ ಏನಾದರೂ ಆಗ್ಬಿಟ್ರೆ ಕುಮಾರಸ್ವಾಮಿಗೆ ಇನ್ನಷ್ಟು ಸಂಕಷ್ಟ ಆಗಬಹುದು. ರಾಮನಗರ, ಮೈಸೂರು, Mandya, ಹಾಸನ ಸೇರಿ ಹಳೆ ಮೈಸೂರು ಭಾಗದಲ್ಲಿ ಪ್ರಭಾವಕ್ಕೆ ಏಟು ಬೀಳ್ಬೋದು. ಹೀಗಾಗಿ ಕುಮಾರಸ್ವಾಮಿ ಕೂಡ ವೀಕ್ ಆಗದೆ ದಿಲ್ಲಿ ಮಟ್ಟದಲ್ಲಿ ನ್ಯಾಷನಲ್ ಫಿಗರ್ ಆಗಿ ದಿಲ್ಲಿ ಮಟ್ಟದಲ್ಲಿ ಪ್ರಭಾವಿ ಅಂತ ಗುರುತಿಸ್ಕೊಂಡ್ರೆ ಅದು ಒಕ್ಕಲಿಗ ಸಮುದಾಯಕ್ಕೆ ಒಂದು ಮೆಸೇಜ್ ಪಾಸ್ ಆಗತ್ತೆ. ಯಾಕಂದ್ರೆ ಈಗ ಆಲ್ರೆಡಿ ದೇವೇಗೌಡರು ಪ್ರಧಾನಿಯಾಗಿರೋ ಹೆಮ್ಮೆ ಆ ಸಮುದಾಯದಲ್ಲಿದೆ. ಆ ಕಾರಣದಿಂದಲೇ ಇವತ್ತಿಗೂ ದೊಡ್ಡ ಮಟ್ಟದ ಜನ JDS ಜೊತೆಗಿದ್ದಾರೆ. ಸೊ ಆ ಎಲ್ಲ ಲೆಕ್ಕಾಚಾರಗಳು ಕುಮಾರಸ್ವಾಮಿಯವರ ಓಡಾಟಕ್ಕೂ ಕಾರಣ ಆಗಿರ್ಬೋದು. ಅದನ್ನು ಈ ಕ್ಷಣಕ್ಕೆ ಕುಮಾರಸ್ವಾಮಿ ತುಂಬಾ ಅಗ್ರೆಸಿವ್ ಆಗಿ ಬಳಸ್ಕೊಳ್ತಿರೋದು ಕೂಡ ಹೌದು. ಆದರೆ ಕುಮಾರಸ್ವಾಮಿ ಅವರನ್ನ ಹೆಚ್ಚೆಚ್ಚು ಆಪ್ತರಾಗಿ ಮೋದಿ ನಡ್ಸ್ಕೊಂಡ ಹಾಗೂ ಕೂಡ ವಂಶ ಪಾರಂಪರ್ಯ ರಾಜಕಾರಣದ ವಿರುದ್ಧ ಮೋದಿಯ ನಿಲುವೇನಿದೆ ಅದಕ್ಕೆ ಪೆಟ್ಟು ಬೀಳೋದಂತೂ ಗ್ಯಾರಂಟಿ. ನರೇಂದ್ರ ಮೋದಿಯವರು ಮತ್ತು Bjp ವಂಶ ಪಾರಂಪರ್ಯದ ರಾಜಕಾರಣದ ವಿರುದ್ಧ ಅಗ್ರೆಸಿವ್ ಆಗಿ ಮಾತನಾಡ್ತಾರೆ. ರಾಹುಲ್ ಗಾಂಧಿ ವಂಶವಾದಿಗಳು ಆ ಟೀಕೆಯನ್ನು ಮಾಡ್ತಾರೆ. ನಿಜ ಕೂಡ ಹೌದು, ದೊಡ್ಡ ಡೈನಾಸ್ಟಿ ರಾಹುಲ್ ಗಾಂಧಿ ಅವ್ರ ಇಡೀ ಫ್ಯಾಮಿಲಿನೇ ದೇಶವನ್ನು ಐವತ್ತು ವರ್ಷ ಕೈ ಒಂದು ಒಂದು ಮನೆಯವರು ಆಳಿದ್ದಾರೆ. ಟೀಕೆ ಮಾಡೋದು ಸರಿನೇ, ಕರೆಕ್ಟ್. ನಾವಂತೂ ಓಪನ್ ಆಗಿ ಡಿಕ್ಲೇರ್ ಮಾಡಿದ್ದೀವಿ, ಯಾವುದೇ ಪಾರ್ಟಿಯಲ್ಲಿ ವಂಶವಾದ ನಡೆದ್ರೆ ಅದನ್ನ ಓಪನ್ ಆಗಿ ಯಾವುದೇ ಮುಲಾಜಿಲ್ಲದೆ ನಾವು ಟೀಕಿಸ್ತೀವಿ ಅಂತ. ನಾವು ಸಾಮಾನ್ಯವಾಗಿ ಸ್ಟ್ಯಾಂಡ್ ತಗೊಳ್ಳಲ್ಲ, ಆದರೆ ಈ ವಿಚಾರದಲ್ಲಿ ನಾವು ಸ್ಟ್ಯಾಂಡ್ ಕ್ಲಿಯರ್ ಇದೆ. We are against dynastic politics.
ಕೆಲವರು ಹೇಳ್ಬೋದು, ಡಾಕ್ಟರ್ ಮಗ ಡಾಕ್ಟರ್ ಆಗೋದು, ಇಂಜಿನಿಯರ್ ಮಗ ಇಂಜಿನಿಯರ್ ಆಗೋದು, ಈ ಥರದೆಲ್ಲ ನಾನ್ಸೆನ್ಸ್ ವಾದ ಮುಂದಿಡ್ಬೋದು. ಅದೆಲ್ಲ ವೈಯಕ್ತಿಕ ಅವ್ರ ಮನೆಗೆ ಸಂಬಂಧಪಟ್ಟ ವಿಚಾರ. ಪಾಲಿಟಿಕ್ಸಲ್ಲಿ ಡೈನಾಸ್ಟಿ ಅನ್ನೋದಿದೆಯಲ್ಲ, ಅದು ದೇಶದ ಭವಿಷ್ಯಕ್ಕೆ ಸಂಬಂಧಪಟ್ಟಂಥ ವಿಚಾರ. ನಾಳೆ ನಿಮಗಾಗ್ಲಿಕ್ಕಾಗಲ್ಲ, ನಿಮ್ಮ ಮಕ್ಕಳಿಗಾಗ್ಲಿಕ್ಕಾಗಲ್ಲ, ಪ್ರಧಾನಿ, C M, M L A, panchayat member ಕೂಡ ಆಗ್ಲಿಕ್ಕಾಗಲ್ಲ. ಟಾಪ್ ಟು ಬಾಟಮ್ ತನಕ ಡೈನಾಸ್ಟಿಗಳೇ ತುಂಬಿಕೊಂಡ್ರೆ. ಹಾಗಾಗಿ ನೀವು ಕೂಡ ಅದನ್ನು ಖಂಡಿಸಲೇಬೇಕು ಅನ್ನೋದು ನಿಮ್ಮಲ್ಲಿ ನಮ್ಮ ಒತ್ತಾಯ ಕೂಡ ಹೌದು. ಅದು ವಿಜಯೇಂದ್ರ ಯಡಿಯೂರಪ್ಪ ಇರಲಿ, ಕುಮಾರಸ್ವಾಮಿ ದೇವೇಗೌಡರು ಮತ್ತು ನಿಖಿಲ್ ಇರಲಿ, ಅಥವಾ ಈ ರಾಹುಲ್ ಗಾಂಧಿ ಆ್ಯಂಡ್ ಫ್ಯಾಮಿಲಿ ಇರಲಿ. ಸೊ ಮೋದಿ ಅವರು ಇದನ್ನ ಟೀಕಿಸ್ತಾನೆ ಬಂದಿದ್ರಲ್ಲ, ಈಗ ಈ ರೀತಿ ಆ ಕಡೆ ಚಿರಾಗ್ ಪಾಸ್ವಾನ್, ಈ ಕಡೆ ಕುಮಾರಸ್ವಾಮಿ, ಈ ರೀತಿ ಎರಡನೇ ತಲೆಮಾರು ಮೂರನೇ ತಲೆಮಾರಿನ ವಂಶವಾದಿಗಳನ್ನ ಪಕ್ಕದಲ್ಲಿ ಇಟ್ಕೊಂಡ್ರೆ, ಫ್ಯಾಮಿಲಿ ಪಾರ್ಟೀಸ್ ರನ್ ಮಾಡೋರ್ನ ಪಕ್ಕದಲ್ಲಿ ಇಟ್ಕೊಂಡು ಅವರು ಅತ್ಯಾಪ್ತರಾಗಿ ಅವ್ರನ್ನ ಬೆಳೆಸ್ತಾ ಹೋದ್ರೆ, ಜೊತೆಗೆ ಅವರ ಸರ್ಕಾರದ ಪ್ರಮುಖ ಮುಖವಾಗಿ ತೋರಿಸ್ಕೊಳ್ತಾ ಹೋದ್ರೆ, ನೆಕ್ಸ್ಟ್ ಇವರಿಗೆ ಧ್ವನಿ ಇರೋದಿಲ್ಲ ಜೋರಾಗಿ ಇದನ್ನ ಟೀಕಿಸೋಕೆ. ಅದನ್ನ ಮೈಂಡಲ್ಲಿ ಇಟ್ಕೊಳ್ಬೇಕಾಗತ್ತೆ. Thank you so much. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ.